ನಂಬರ್ಗಳು ಅದೃಷ್ಟವನ್ನ ತರುತ್ತೆ ಅಂತ ನಂಬಲಾಗಿದೆ. ಹಾಗಾಗಿ ನೀವು ಯಾವ ಸಂಖ್ಯೆಯ ಮೊಬೈಲ್ ನಂಬರ್ ಹೊಂದಿದರೆ ನಿಮಗೆ ಅದೃಷ್ಟ ತರುತ್ತೆ ಅಂತ ನೋಡೋಣ. ನೀವು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಈ ದಿನಾಂಕದಲ್ಲಿ ಜನಿಸಿದ್ರೆ ನಿಮಗೆ ನಾಯಕತ್ವದ ಗುಣ ಮತ್ತು ಸಕಾರಾತ್ಮಕತೆ ಹೆಚ್ಚಾಗಿ ಇರುವುದರಿಂದ ನೀವು ಮೊಬೈಲ್ ನಂಬರ್ ಆಯ್ಕೆ ಮಾಡುವಾಗ ಎರಡು, ಮೂರು, ನಾಲ್ಕು, ಒಂಬತ್ತು ಈ ಸಂಖ್ಯೆಗಳನ್ನ ಹೊಂದಿದ್ರೆ ನಿಮಗೆ ಇದು ಅದೃಷ್ಟವನ್ನ ತರುತ್ತೆ. ನೀವು ಹುಟ್ಟಿದ ದಿನಾಂಕ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು ಆಗಿದ್ದರೆ ನೀವು ಚಂದ್ರನಿಂದ ಆಳಲ್ಪಡುತ್ತೀರಿ. ಹಾಗಾಗಿ ಒಂದು ಮತ್ತು ಐದು ಸಂಖ್ಯೆಯನ್ನ ನಿಮ್ಮ ಮೊಬೈಲ್ ನಂಬರ್ ಹೊಂದಿದ್ದರೆ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿ ನಿಮ್ಮ ಕೆಲಸಗಳು ಸುಲಭವಾಗಿ ಆಗುತ್ತೆ. ನೀವು ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಈ ದಿನಾಂಕದಲ್ಲಿ ಜನಿಸಿದರೆ ನಿಮ್ಮ ಮೊಬೈಲ್ ಸಂಖ್ಯೆಯು ಒಂದು, ಎರಡು, ಒಂಬತ್ತು ಸಂಖ್ಯೆಯನ್ನ ಹೊಂದಿದ್ದರೆ ತುಂಬಾನೇ ಒಳ್ಳೆಯದು. ಇದರಿಂದ ನಿಮ್ಮ ಸಂಭಾಷಣೆಯ ಮಟ್ಟ ಜಾಸ್ತಿಯಾಗುತ್ತೆ ಹಾಗೂ ನಿರ್ಧಾರಗಳನ್ನ ಆಯ್ಕೆ ಮಾಡುವಂತಹ ಸಾಮರ್ಥ್ಯ ಕೂಡ ಒದಗಿಸುತ್ತೆ. ನಿಮ್ಮ ಜನ್ಮ ದಿನಾಂಕ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ಆಗಿದ್ದರೆ ನೀವು ಜೀವನದಲ್ಲಿ ಸ್ಥಿರತೆ ಮತ್ತು ಪ್ರಾಕ್ಟಿಕಲ್ ಆಗಿ ಜೀವನವನ್ನ ನಡೆಸುವ ಬಗ್ಗೆ ಇದು ಸಂಕೇತವನ್ನ ಹೊಂದಿರುತ್ತೆ. ಹಾಗಾಗಿ ಇವರು ಮೊಬೈಲ್ ನಂಬರಿನಲ್ಲಿ ಐದು, ಆರು ಮತ್ತು ಎಂಟು ಸಂಖ್ಯೆ ಇದ್ದರೆ ಒಳ್ಳೆಯದು. ನೀವು ಐದು, ಹದಿನಾಲ್ಕು, ಇಪ್ಪತ್ತ್ ಮೂರನೇ ದಿನಾಂಕದಲ್ಲಿ ಜನಿಸಿದರೆ ನಿಮ್ಮ ಮೊಬೈಲ್ ನಂಬರ್ ಅಲ್ಲಿ ಒಂದು ಮತ್ತು ಆರು ಸಂಖ್ಯೆ ಇದ್ದರೆ ಒಳ್ಳೆಯದು. ಇದರಿಂದ ನಿಮ್ಮ ಅರ್ಧಕ್ಕೆ ನಿಂತ ಕೆಲಸಗಳು ಮುಂದುವರಿಯುತ್ತೆ. ನೀವು ಜನಿಸಿದ ದಿನಾಂಕ ಆರು, ಹದಿನೈದು, ಇಪ್ಪತ್ನಾಲ್ಕು ಆಗಿದ್ದರೆ ನಿಮ್ಮ ಮೊಬೈಲ್ ನಂಬರಲ್ಲಿ ನಾಲ್ಕು, ಐದು, ಏಳು, ಎಂಟು ಸಂಖ್ಯೆಗಳನ್ನು ಹೊಂದಿದ್ದರೆ ತುಂಬಾನೇ ಒಳ್ಳೆಯದಾಗುತ್ತೆ. ನಿಮ್ಮ ಜನ್ಮ ದಿನಾಂಕ ಎಂಟು, ಹದಿನೇಳು, ಇಪ್ಪತ್ತಾರು ಆಗಿದ್ದರೆ ನಿಮ್ಮ ಮೂಲಾಂಕ ಎಂಟು ಆಗಿರುತ್ತೆ. ಯಾವುದೇ ರೀತಿಯ ಸಮಸ್ಯೆ ಎದುರಿಸುವ ಶಕ್ತಿ ಇವರಿಗೆ ಇರುವುದರಿಂದ ನಿಮ್ಮ ಮೊಬೈಲ್ ಸಂಖ್ಯೆ ಆರು ಮತ್ತು ಒಂಬತ್ತು ನಂಬರನ್ನ ಒಳಗೊಂಡಿದ್ದರೆ ಹೆಚ್ಚಿನ ಒಂದು ಅದೃಷ್ಟವನ್ನ ತರುತ್ತೆ. ನಿಮ್ಮ ಜನ್ಮ ದಿನಾಂಕ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಆಗಿದ್ದರೆ ನಿಮಗೆ ಮಾನವೀಯತೆ, ಜ್ಞಾನ, ನಾಯಕತ್ವದ ಗುಣ ಇರುವುದರಿಂದ ನೀವು ಒಂದು, ಎರಡು, ಮೂರು, ಏಳು ಈ ಸಂಖ್ಯೆಯನ್ನ ನಿಮ್ಮ ಮೊಬೈಲ್ ನಂಬರಿನಲ್ಲಿ ಹೊಂದಿದ್ದರೆ ನಿಮಗೆ ಹೆಚ್ಚಿನ ಒಂದು ಅದೃಷ್ಟವನ್ನ ತರುತ್ತೆ. ವೀಕ್ಷಕರೇ, ನೀವು ಹೊಸ ಸಿಮ್ಮನ್ನ ಖರೀದಿಸುವಾಗ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ಆರಿಸಿಕೊಳ್ಳಿ ಹಾಗೂ ಹೆಚ್ಚಿನ ಒಂದು ಅದೃಷ್ಟವನ್ನ ನಿಮ್ಮ ಜೀವನದಲ್ಲಿ ಪಡೆದುಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.